ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಐವತ್ಮೂರನೇ episode ನಲ್ಲಿ ಸಂಗೀತ ಸಾಮ್ರಾಟ ಸಂತ ಸ್ವಾಮಿ ಹರಿದಾಸ್ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಸ್ವಾಮಿ ಹರಿದಾಸ್ ಅವರ ತಂದೆ ಹೆಸರು ಗಂಗಾಧರ್, ತಾಯಿ ಹೆಸರು ಚಿತ್ರಾದೇವಿ. ಇವರ ಪುತ್ರನಾಗಿ ಸ್ವಾಮಿ ಹರಿದಾಸ್ ಹದಿನಾಲ್ಕುನೂರ ಎಪ್ಪತ್ತೆಂಟರಲ್ಲಿ ಉತ್ತರ ಪ್ರದೇಶದ ಬೃಂದಾವನ ಹತ್ತಿರವಿರುವ ರಾಜ್ಪುರ್ ಎಂಬ ಊರಿನಲ್ಲಿ ಜನಿಸಿದರು. ಹಿಂದೂ ಬ್ರಾಹ್ಮಣ, ಸಂಗೀತದ ಮನೆತನ. ಸ್ವಾಮಿ ಹರಿದಾಸ್ ಅವರ ಗುರುಗಳ ಹೆಸರು ಶುದ್ಧರಜಿ. ಶುದ್ಧರಜಿ ಅವರು ಧ್ರುಪದ್ ಗಾಯಕರು. ಅವರ ಶಿಷ್ಯರಾದಂಥ ಸ್ವಾಮಿ ಹರಿದಾಸರು ಕೂಡ ಸರ್ವಶ್ರೇಷ್ಠ ಧ್ರುಪದ್ ಗಾಯಕರು. ಸ್ವಾಮಿ ಹರಿದಾಸ್ ಅವರು ಹದಿನಾರನೇ ಶತಮಾನದಲ್ಲಿ ಇದ್ದವರು. ಸ್ವಾಮಿ ಹರಿದಾಸ್ ಅವರು ಹದಿನಾಲ್ಕುನೂರ ಎಪ್ಪತ್ತೆಂಟರಲ್ಲಿ ಅವರ ಜನನವಾಯಿತು. ಹದಿನೈದು ನೂರ ಎಪ್ಪತ್ತ್ಮೂರರಲ್ಲಿ ಅವರು ಮೃತ್ಯುವನ್ನು ಹೊಂದಿದರು. ಸ್ವಾಮಿ ಹರಿದಾಸ್ ಅವರು ತೊಂಬತ್ತೈದು ವರ್ಷ ಬದುಕಿದವರು. ಸಂತ ಸ್ವಾಮಿ ಹರಿದಾಸ್ ಭಾರತದ ಒಬ್ಬ ಸರ್ವಶ್ರೇಷ್ಠ ಧ್ರುಪದ್ ಗಾಯಕರು, ಸಂಗೀತಗಾರ, ಸಂಗೀತ ದಿಗ್ಗಜ, ಸಂಗೀತ ಪಂಡಿತ, ಸಂಗೀತ ತಜ್ಞ, ಕವಿ, ಗೀತ ರಚನೆಕಾರ. ಗೀತೆಗಳನ್ನು ರಚಿಸಿ ಅವುಗಳನ್ನು ಧ್ರುಪದ್ ಗಾಯನದಲ್ಲಿ ಅಳವಡಿಸಿ ಹಾಡುವಾತ. ಹದಿನಾರನೇ ಶತಮಾನದಲ್ಲಿ ಹಾಡಿ ಧ್ರುಪದ ಗಾಯನವನ್ನು ಹಾಡಿ ಮಿಂಚಿ ಮೆರೆದವರು. ಸ್ವಾಮಿ ಹರಿದಾಸ್ ಅವರ ಜೀವನ ಸೀದಾ ಸಾದಾ, ಸೀದಾ ಸಾದಾ ಜೀವನ ಸ್ವಾಮಿ ಹರಿದಾಸ್ ಅವರದು. ಹಣಕ್ಕಾಗಲಿ ಬಂಗಾರಕ್ಕಾಗಲಿ ಆಸೆ ಪಟ್ಟವರಲ್ಲ ಇವರು. ಅಂದರೆ ಸ್ವಾಮಿ ಹರಿದಾಸ್ ಅವರು ಯಮುನಾ ನದಿ ದಂಡೆ ಮೇಲೆ ಗುಡಿಸಲು ಕಟ್ಟಿಕೊಂಡು ಬೃಂದಾವನದಲ್ಲಿ ಇರುತ್ತಿದ್ದರು. ಇವರು ಮದುವೆಯಾಗಿಲ್ಲ, ಇವರು ಸನ್ಯಾಸಿ, ಸಂತ. ಸಂಗೀತ ಇತಿಹಾಸದಲ್ಲಿ ಮೊಘಲರ ಕಾಲದಲ್ಲಿ ಸ್ವಾಮಿ ಹರಿದಾಸರ ಅನೇಕ ಸಂಗೀತದ ವಾಸ್ತವಿಕ ಕಥೆಗಳನ್ನು ನಾವು ಕೇಳುತ್ತಿರುತ್ತೇವೆ, ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೇವೆ, ಓದ್ತಾ ಇದ್ದೇವೆ. ಇವತ್ತಿಗೂ ಕೂಡ ಜನರು ಸ್ವಾಮಿ ಹರಿದಾಸರನ್ನ ಮರೆತಿಲ್ಲ. ಯಾಕಂದರೆ ಆ ಪ್ರಕಾರವಾಗಿ ಸ್ವಾಮಿ ಹರಿದಾಸ್ ಅವರು ಅಂಥ ಸಾಧನೆ ಮಾಡಿ ಇತಿಹಾಸದಲ್ಲಿ ಉಳ್ಕೊಂಡಿದ್ದಾರೆ.
ಇವರ ನಿಜವಾದ ಹೆಸರು ಹರಿದಾಸ್ ಠಾಕೂರ್. ಹರಿದಾಸ್ ಠಾಕೂರ್ ಇವರು ಕೃಷ್ಣನ ಭಕ್ತರು. ಶ್ರೀಕೃಷ್ಣನ ಬಗ್ಗೆ ಪ್ರಚಾರ ಪ್ರಸಾರ ಮಾಡುತ್ತಿರುವುದರಿಂದ ಇವರಿಗೆ ಸ್ವಾಮಿ ಹರಿದಾಸ್ ಅಂತ ಕರೆಯುತ್ತಾರೆ. ತಾನ್ಸೇನ್, ರಾಜ ಮಾನ್ಸಿಂಗ್ ತೋಮರ್, ಅವರ ಪತ್ನಿ ಮೃಗನೈನಿ, ರಾಜ ಸನರು ಖಾನ್ ಸಿಂಗ್, ರಾಮದಾಸ್, ರಾಜ ನೂರ್ ಸೇನ್ ಇವರೆಲ್ಲ ನಮ್ಮ ಸ್ವಾಮಿ ಹರಿದಾಸ್ ಅವರ ಶಿಷ್ಯರು. ಸ್ವಾಮಿ ಹರಿದಾಸ್ ಅವರು ಹದಿನಾರನೇ ಶತಮಾನದಲ್ಲಿ ಧ್ರುಪದ ಗಾಯನದಲ್ಲಿ ಸೂರ್ಯನಂತೆ ಮಿಂಚಿ ಮೆರೆದವರು. ಸ್ವಾಮಿ ಹರಿದಾಸ್ ಅವರು ತಮ್ಮ ತೊಂಬತ್ತೈದನೇ ವಯಸ್ಸಿನಲ್ಲಿ ಹದಿನೈದು ನೂರ ಎಪ್ಪತ್ತ್ಮೂರರಲ್ಲಿ ಮರಣ ಹೊಂದಿದರು ಅಂತ ಹೇಳುತ್ತಾ ನಾನು ಮುಂದಿನ episode ಹೋಗ್ತೇನೆ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.